ಬನ್ನಿ, ಇವತ್ತು ಸಖತ್ ಟೇಸ್ಟಿಯಾಗಿ ಸ್ವೀಟ್ ತಿನ್ನಬೇಕಂತ ಆಸೆ ಆಗ್ತಾ ಇದ್ದಾಗ ಏನು ಮಾಡಬೇಕಂತ ಯೋಚನೆ ಮಾಡ್ತಿರಲ್ಲ, ಆವಾಗ ಈ ವಿಡಿಯೋ ನೋಡ್ಕೊಂಡು ಹೋಗ್ಬಿಡಿ. ಸಖತ್ತಾಗಿ ದಿಢೀರವಾಗಿ ಮಾಡ್ಕೋಬೋದು, ಹಾಗೆ ರುಚಿ ರುಚಿಯಾಗಿ ತಿನ್ಬೋದು. ನಾನಿವತ್ತು ಸಖತ್ ಟೇಸ್ಟಿಯಾಗಿ rasmalai ಮಾಡ್ತಾಯಿದ್ದೀನಿ ವೀಕ್ಷಕರೇ. ಎಲ್ಲರೂ ಕೂಡ ಹೇಗಿದ್ದೀರಾ ಭಾವಿಸ್ತಾ ಇವತ್ತಿನ rasmalai recipe ತೋರಿಸ್ತಾ ಇದ್ದೀನಿ. ಇವತ್ತಿನ rasmalai ನಿಮಗೂ ಕೂಡ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಹೋಮ್ ಮೇಡ್ rasmalai ಮಾಡೋದಕ್ಕೆ ಯಾವ ರೀತಿ ಪ್ರೊಸೆಸಿಂಗ್ ಇದೆ ಅಂತ ನೋಡೋಣ. ಹೋಮ್ ಮೇಡ್ rasmalai ಮಾಡೋದಕ್ಕೆ ನಾನಿಲ್ಲಿ ಆರೋಗ್ಯ ಎರಡು ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಪ್ರಮಾಣ ಇರುವಂಥ ಹಾಲೇ ತೊಗೋಬೇಕು. ಇವಾಗ ಇದು ಆರೋಗ್ಯ ಮಿಲ್ಕ್ ತೊಗೊಂಡಿದ್ದೀನಲ್ವ, ಗಟ್ಟಿ ಇರುವಂಥ ಹಾಲೇ ತೊಗೊಂಡಿದ್ದೀನಿ. ಇವಾಗ ಇದು ಒಂದು ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಇವಾಗ ಒಂದು ಲೀಟ್ರಷ್ಟು ಹಾಲು ಏನು ಮಾಡಬೇಕಂದ್ರೆ ಫಸ್ಟಿಗೆ ಸ್ಟೋವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಒಂದು ಅರ್ಧ ಸಣ್ಣ ಟೀ ಕುಡಿತಿರಲ್ಲ ಆ ಬೌಲಷ್ಟು ನೀರು ಹಾಕ್ಕೊಂಡೆ ನಾವು ಹಾಲು ಕಾಯೋದಕ್ಕೆ ಇಟ್ಕೋಬೇಕು. ಯಾವಾಗಲೂ ಒಮ್ಮೆಗೆ ಹಾಲು ಹಾಕಬಾರ್ದು. ಬಿಸಿ ಬೌಲಲ್ಲಿ ಹಾಲು ಹಾಕ್ತೀವಿ ಅಂದರೆ ಕೆಳಗಡೆ ತಳ ಹಿಡಿದು ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಅದರಲ್ಲಿ ನೀರು ಮಿಕ್ಸ್ ಮಾಡಿಕೊಂಡೆ ನಾವು ಯಾವಾಗಲೂ ಹಾಲು ಕಾಯೋದಕ್ಕೆ ಇಟ್ಕೊಂಡ್ವಿ ಅಂದರೆ ತಳ ಹಿಡಿಯೋದಿಲ್ಲ. ಈಗ ನಾನು ಹಾಲು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಎರಡು ಪ್ಯಾಕೆಟ್ ಕೂಡ ಆ ಕಡೆ. ಮತ್ತು ಈ ಕಡೆ ಒಂದು ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ತಾ ಇದ್ದೀನಿ ಒಂದು ಬೇರೆ ಬಟ್ಲಲ್ಲಿ. ನಿಮ್ಮ ಹತ್ರ ಇದ್ದರೆ ಲಿಂಬೆಹಣ್ಣಿನ ರಸ ತೊಗೋಬೋದು, ಇಲ್ಲಾಂದರೆ ವಿನೆಗರ್ ಕೂಡ ತೊಗೋಬೋದು. ಇವಾಗ ಇದರಲ್ಲಿ ನೀರು ಮಿಕ್ಸ್ ಮಾಡಿ ನಾವು ರೆಡಿ ಮಾಡಿ ಇಟ್ಕೋಬೇಕು. ಈಗ ಇದರಲ್ಲಿ ಬೀಜ ಎಲ್ಲ ಬಂದಿರುತ್ತಲ್ವ, ಅದು ಒಂದು ಚಲ ಸೋಸಿ ತೊಗೊಂಡ್ಬಿಡಿ, ಎಲ್ಲ ಬೀಜ ಎಲ್ಲ ತೆಗಿಬೇಕು. ಇವಾಗ ಈ ಕಡೆ ಹಾಲು ಕೂಡ ಕುದಿ ಬಂತು. ಹಾಲು ಕುದಿ ಬಂದಮೇಲೆ ನಾನೀಗ ಲಿಂಬೆಹಣ್ಣಿನ ರಸ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಈಗ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಸೇಮ್ ಪನ್ನೀರ್ ಯಾವ ರೀತಿ ಮಾಡ್ತೀವಲ್ಲ ಅದೇ ಥರವಾಗಿ ಪ್ರೊಸೆಸಿಂಗ್ ಫಸ್ಟಿಗೆ ಮಾಡೋದು ಮಾತ್ರ ಸೇಮ್ ಅದೇ ರೀತಿ ನೋಡಿ. ನಿಮ್ಮ ಹತ್ರ ಈ ರೀತಿ ಪನ್ನೀರ್ ಮನೆಯಲ್ಲಿದ್ದರೆ ಆವಾಗ ಕೂಡ ಈ ರೀತಿ ಮಾಡ್ಕೋಬೋದು. ಏನು ಇದೇ ಮಾಡಿಕೊಂಡು ಮಾಡ್ಕೋಬೇಕಂತೇನಿಲ್ಲ, ನಿಮ್ಮ ಹತ್ರ ಮನೇಲಿ ಪನ್ನೀರ್ ಇದ್ದರೂ ಕೂಡ ಆ ರೀತಿ ಕೂಡ ಮಾಡ್ಕೋಬೋದು. ಇವಾಗ ಹಾಲು ನೋಡಿ ಚೆನ್ನಾಗಿ ಒಡೆದು ಹೋಗಿರೋದು. ಸ್ಟೋವ್ ಆಫ್ ಮಾಡಿ ನಾನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಒಂದು ಕಾಟನ್ ಬಟ್ಟೆ ಹಾಕ್ಕೋಬೇಕು ಒಂದು ಬೌಲಲ್ಲಿ. ಆಮೇಲೆ ಈ ರೀತಿ ಹಾಲೆಲ್ಲ ಚೆನ್ನಾಗಿ ಒಡೆದಿರುವಂಥ ಹಾಲಿನೆಲ್ಲ ಪನ್ನೀರ್ ಇರುತ್ತಲ್ವ ಅದೆಲ್ಲ ಹಿಂಡ್ಕೊಂಡು ತೊಗೋಬೇಕು. ಈ ಹಿಂಡೋಕಿನ ಮುಂಚೆ ಅದರಲ್ಲಿ ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡಿ ಎಲ್ಲನೂ ಕೂಡ ತೊಳ್ಕೊಂಡು ಬಿಡಿ. ಯಾಕಂದರೆ ಹುಳಿ ಅಂಶ ಇರುತ್ತಲ್ವ, ಅದೆಲ್ಲ ಹುಳಿ ಅಂಶ ಹೋಗಬೇಕು. ಹುಳಿ ಅಂಶ ಹೋದ್ಮೇಲೆ ಚೆನ್ನಾಗಿ ಅದು ಪನ್ನೀರ್ ಸಿಗುತ್ತೆ. ಇವಾಗ ನಾನು ಪನ್ನೀರ್ ರೆಡಿ ಮಾಡಿ ಆ ಕಡೆ ಇಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷದವರೆಗೂ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಆಮೇಲೆ ನಾನು ಇನ್ನೊಂದು ಪ್ಯಾಕೆಟ್ ಕೂಡ ಒಡೆದು ಹಾಕ್ಕೊಂಡಿದ್ದೀನಿ. ಈ ಇನ್ನೊಂದು ಪ್ಯಾಕೆಟ್ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನೀಗ ಈಗ ನಾವು ಈಗ ರಸಮಲೈಗೆ ಚೆನ್ನಾಗಿ ಅದು ಬೈಂಡಿಂಗ್ ಆಯಿತು. ಮತ್ತು ನಾವೀಗ ಅದಕ್ಕೆ ಒಂಥರ rasmalai ರಸ ಬೇಕಲ್ಲ, ಅದಕ್ಕಾಗಿ ನಾನೀಗ ಹಾಲು ಚೆನ್ನಾಗಿ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಬಾದಾಮಿ, ಗೋಡಂಬಿ ಮತ್ತು ಏಲಕ್ಕಿ ಪೌಡರು ಇವೆಲ್ಲ ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂಥರ ಎಷ್ಟು ಗಟ್ಟಿಯಾಗಿ ಕುದಿಸ್ಕೊಳ್ತೀವಲ್ಲ ಅಷ್ಟು ಚೆನ್ನಾಗಿ ಅದು ರಸ ಚೆನ್ನಾಗಿ ಕೊಡುತ್ತೆ. ನಿಮ್ಮ ಹತ್ರ ಇದ್ದರೆ ಕೇಸರಿ ದಳ ಇದ್ದರೆ ಕೇಸರಿ ದಳ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೂ ಸ್ಕಿಪ್ ಮಾಡಿ ಮನೇಲಿರುವಂಥದ್ದು ಸಾಮಗ್ರಿ ಬಳಸ್ಕೊಂಡು ಕೂಡ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಶಿನ ಪುಡಿ ಹಾಕೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ, ಮಕ್ಕಳಿಗೆ ಕೊಡ್ತೀವಲ್ಲ ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಆರೋಗ್ಯಕ್ಕೆ. ನಾನು ಇವಾಗ ಒಂದು ಸ್ಪೂನಷ್ಟು ಅರಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ತೊಗೋತೀನಿ. ಸಕ್ಕರೆ ಕೂಡ ರುಚಿಗೆ ಬೇಕಾದಷ್ಟು ಹಾಕ್ಕೋಬೋದು. ಇವಾಗ ಒಂದು ಹತ್ತು ನಿಮಿಷದವರೆಗೂ ನಾನು ಬಿಟ್ಕೊಂಡಿದ್ದೆಲ್ಲ ಚೆನ್ನಾಗಿ ಎಲ್ಲ ನೋಡಿ ಈ ರೀತಿ ಪನ್ನೀರೆಲ್ಲ ಒಂದು ಬೇರೆ ತಟ್ಟೆಯಲ್ಲಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕೈಯಿಂದ ಮೆದುಬೇಕು. ಎಷ್ಟು ಚೆನ್ನಾಗಿ ಮೆದುತ್ತೀವಿ ಅಷ್ಟು ಚೆನ್ನಾಗಿ ಅದು ಒಂಥರ ಉಂಡೆ ಥರ ರೆಡಿ ಆಗಬೇಕು. ಅಲ್ಲಿವರೆಗೂ ನಾನು ಚೆನ್ನಾಗಿ ಮೆದುತ್ತೀನಿ.
ಅದರಲ್ಲಿರುವಂಥ ನೀರೆಲ್ಲ ಹೊಂಟೋಗಿ ಚೆನ್ನಾಗಿ ಒಂಥರ ಬೈಂಡಿಂಗ್ ಬರಬೇಕು, ಅಲ್ಲಿವರೆಗೂ ನಾವು ಮೆದಬೇಕು. ಅದಕ್ಕೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲವರ್ ಕೂಡ ಹಾಕ್ಕೊಂಡ್ಬಿಡಿ. ಕಾರ್ನ್ಫ್ಲವರ್ ಹಾಕೋದ್ರಿಂದ ಚೆನ್ನಾಗಿ ಬೈಂಡಿಂಗ್ ಬರುತ್ತೆ. ಇವಾಗ ನೋಡಿ ಈ ರೀತಿ ಆಯಿತು. ಇವಾಗ ಇಷ್ಟು ಚೆನ್ನಾಗಿ ಗಟ್ಟಿಯಾಗಿ ಆದಮೇಲೆ ನಾನೀಗ ಸಣ್ಣ ಸಣ್ಣ ನೋಡ್ತಾ ಇರ್ಬೋದು rasmalai ಅಂದರೆ ಯಾವ ರೀತಿ ಇರುತ್ತೆ, ಸಣ್ಣ ಸಣ್ಣ ಜಾಮೂನ್ ಥರ ಒಂದೊಂದು ಇಷ್ಟಿಷ್ಟೇ ತೊಗೊಂಡು ನಾವು ರೌಂಡಾಗಿ ಮಾಡ್ಕೋಬೋದು. ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಮಾಡ್ಕೋಬೋದು ನೋಡಿ. ಸಣ್ಣ ಸಣ್ಣ ಸೈಜಲ್ಲಿ ಮಾಡ್ಕೋಬೋದು, ದೊಡ್ಡ ದೊಡ್ಡ ಸೈಜ್ ಸೈಜಲ್ಲಿ ಮಾಡ್ಕೋಬೋದು. ನಾನು ಇಷ್ಟಿಷ್ಟೇ ಸೈಜಲ್ಲಿ ಮಾಡ್ಕೊಳ್ತೀನಿ. ಮತ್ತು ಅದಕ್ಕೆ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಈ ಕಡೆ ಒಂದು ಬಾಣಲಿಯಲ್ಲಿ ನನಗೆ ಕಡೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಒಂದೂವರೆ ಗ್ಲಾಸಷ್ಟು ನೀರು ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡಾದಮೇಲೆ ಅದು ಚೆನ್ನಾಗಿ ಸಕ್ಕರೆ ಕುದಿಬೇಕು. ಇವಾಗ ನಾನು ನೋಡಿ ನಾನು ಸಣ್ಣ ಸಣ್ಣ ಬಾಲ್ ಮಾಡಿದ್ದೀನಿ. ಆಮೇಲೆ ಈ ರೀತಿ rasmalai ಯಾವ ರೀತಿ ಇರುತ್ತಲ್ವ ಅದೇ ಥರವಾಗಿ ನಾನು ರೌಂಡಾಗಿ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಕಾಣಿಸ್ತಾ ಇರ್ಬೋದು ನಿಮ್ಗೆ ಒಂಥರ ಪೇಡ ಥರ ನೋಡಿ. ಅವೆಲ್ಲ ಕೂಡ ರೆಡಿ ಮಾಡ್ಕೊಂಡು ಆದಮೇಲೆ ನನಗೆ ಚೆನ್ನಾಗಿ ಸಕ್ಕರೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ಇದರಲ್ಲಿ ಕುದಿ ಕುದಿಯುವಂಥ ಸಕ್ಕರೆ ನೀರಲ್ಲಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಕುದಿಸ್ಕೊಂಡಾದಮೇಲೆ ಚೆನ್ನಾಗಿ ತೆಕ್ಕೊಂಡು ತಣ್ಣೀರಲ್ಲೇ ಹಾಕೊಂಡು ಇಟ್ಕೋಬೇಕು. ಸೊ ಇವಾಗ ಇವೆಲ್ಲ ಕೂಡ ಆಗಿರೋ ಮಾಡಿರೋದಾಗಿರೋದಲ್ವ. ಇವಾಗ ಸರ್ವ್ ಮಾಡ್ಕೊಳ್ಳೋದ್ರಲ್ಲಿ ಮತ್ತೆ ಮೇನ್ ಪಾಯಿಂಟ್ ನೋಡಿ. ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ಪ್ಲೇಟ್ ತೊಗೊಂಡಿದ್ದೀನಿ ಸರ್ವಿಂಗ್ ಮಾಡ್ಕೊಳ್ಳೋದಕ್ಕೆ. ಇವಾಗ ನಾವು ತಣ್ಣೀರಲ್ಲಿ ಹಾಕಿರ್ತೀವಲ್ಲ rasmalai, ಅವು ಕೂಡ ತೊಗೋಬೇಕು. ತೊಗೊಂಡು ನಿಮ್ಗೆ ಎಷ್ಟು ಹಾಕ್ಕೋಬೇಕಂತ ಅಂದ್ಕೊಳ್ತೀರಾ ಪ್ಲೇಟಲ್ಲಿ ಹಾಕ್ಕೊಂಡ್ಬಿಡಿ. ಇವಾಗ ನೋಡಿ ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು. ಇವಾಗ ಇದ್ರ ಮೇಲೆ ನಾವು ಚೆನ್ನಾಗಿ ಬಿಸಿ ಬಿಸಿಯಾಗಿರುವಂಥ rasmalai ಈಗ ಕುದಿಸಿರ್ತೀವಲ್ಲ ಹಾಲು, ಚೆನ್ನಾಗಿ ಸಕ್ಕರೆ ಎಲ್ಲ ಹಾಕಿ ಕುದಿಸಿರುವಂಥ ಹಾಲು ಇರುತ್ತಲ್ಲ, ಸ್ವಲ್ಪ ವಿಡಿಯೋದಲ್ಲಿ ಸ್ಕಿಪ್ ಏನಾಗಿತ್ತು ಅಂದರೆ ನಾನು ಸಕ್ಕರೆ ಹಾಕೋದು ಮಾತ್ರ ನಿಮಗೆ ಹೇಳೋದು ಮರ್ತಿದ್ದೀನಿ ವೀಕ್ಷಕರೇ. ನಾನು ಸಕ್ಕರೆ ಹಾಕಿದ್ದೀನಿ ಒಂದು ಪ್ಯಾಕೆಟ್ ಅರ್ಧ ಲೀಟ್ರ್ ಹಾಲಿಗೆ ನಾನು ಒಂದು ಬಟ್ಲಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಒಂದು ಐದು ನಿಮಿಷದವರೆಗೂ. ಆವಾಗ ಚೆನ್ನಾಗಿ ಈ ರೀತಿ ಗಟ್ಟಿಯಾಗಿರುವಂಥ ರಸ ಸಿಗುತ್ತೆ. ಇವಾಗ ನೋಡ್ತಾ ಇರೋದು ಮೇಲಿಂದ ನಾನೀಗ ಹಾಲು ಚೆನ್ನಾಗಿ ಕುದಿಸಿರುವಂಥ rasmalai ಹಾಲು ಹಾಕ್ಕೊಂಡು ಅದ್ರ ಮೇಲೆ ಗೋಡಂಬಿ ಬಾದಾಮಿ ಎಲ್ಲ ಕೂಡ ಹಾಕ್ಕೊಂಡು ಇದ್ರ ಜೊತೆಗೆ ಮೇಲೆ ಸ್ವಲ್ಪ ಕೇಸರ ದಳ ಇದ್ದರೆ ಕೂಡ ಕೇಸರ ದಳ ಕೂಡ ಹಾಕ್ಕೊಂಡು ಬಿಟ್ಟರೆ ಸಖತ್ತಾಗಿ ರುಚಿ ರುಚಿಯಾಗಿರುವಂಥ ನಮ್ಮ ಕಡೆ ಮಾಡುವಂಥದ್ದು ನಾನು ಮಾಡಿರುವಂಥ ಪದ್ಧತಿಯಲ್ಲಿ ಇವತ್ತು ಹೋಮ್ಮೇಡ್ rasmalai ತೋರಿಸಿದ್ದೀನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಖಂಡಿತವಾಗಿ ಮತ್ತೆ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ಮಾಡ್ಕೋಬೋದು. ಇಷ್ಟ ಇಲ್ಲದವರು ಸ್ಕಿಪ್ ಮಾಡಿ ಹೋಗ್ಬೋದು ಅಂತ ಕೇಳ್ಕೊತೀನಿ. ನನಗೆ ಮಾತ್ರ ತುಂಬಾ ಇಷ್ಟ ಆಗಿದ್ದು, ಮನೆ ಮಂದಿ ಕೂಡ ಇಷ್ಟಪಟ್ಟು ತಿಂದರು ನೋಡಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ, ಸ್ನೇಹಿತರೆ. ಹಾಗಿದ್ರೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋ ಯಾರಿಗಾದರೂ ಇಷ್ಟ ಆಗ್ತಾಯಿದ್ರೆ ಕಾಯ್ತಾಯಿದ್ರೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ ನಿಮ್ಗೆ ಯಾವ ರೆಸಿಪಿ ಬೇಕಂತ, ಅದೇ ರೆಸಿಪಿ ತೊಗೊಂಡು ಬರ್ತೀನಂತ ಅಂದ್ಕೊಳ್ತೀನಿ. ಹಾಗಿದ್ರೆ ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.